ಮೂವತ್ತೈದು ವರ್ಷ ಕಳೆದರೂ ಇನ್ನೂ ಮದುವೆಯಾಗುತ್ತಿಲ್ಲ ಅನ್ನೋದಾದರೆ ಅದಕ್ಕೆ ಇಲ್ಲಿದೆ ಪರಿಹಾರ. ಕೆಲವು ಬಾರಿ ಜಾತಕ ದೋಷಗಳಿದ್ದಾಗ ಅಥವಾ ಗೊತ್ತೋ ಗೊತ್ತಿಲ್ಲದೆಯೋ ಯಾವುದೋ ಒಂದು ಸಮಸ್ಯೆಗಳು ಎದುರಾದಾಗ ಇಂತಹ ತೊಂದರೆಗಳು ಆಗುವುದು ಸರ್ವೇ ಸಾಮಾನ್ಯದ ಸಹಜದ ಸಂಗತಿ. ಈ ಸಮಸ್ಯೆಗಳನ್ನು ಮೊದಲು ನಿವಾರಣೆ ಮಾಡಿಕೊಂಡಾದ ಬಳಿಕವೇ ನಿಮ್ಮ ವೈವಾಹಿಕ ಜೀವನದ ಕಾರ್ಯಗಳಿಗೆ, ಕೆಲಸಗಳಿಗೆ ಮುಂದುವರಿಯಬೇಕಾಗತ್ತೆ. ಇಲ್ಲದಿದ್ದರೆ ಪ್ರತಿ ಸತಿ ಮಾಡದ ತಪ್ಪೇ ಮತ್ತೆ ಮಾಡುತ್ತಿದ್ದರೆ ಖಂಡಿತವಾಗಿಯೂ ನಿಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಡಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅದಕ್ಕಾಗಿ ಕೆಲವು ಪರಿಹಾರವನ್ನು ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ತುಂಬ ದುಃಖದ ವಿಚಾರ ಅಂದರೆ ಎಲ್ಲರ ರೀತಿಯಾದಂತಹ ಸಾಮಾನ್ಯದ ಬದುಕು ನಿಮ್ಮದಾಗಿರುವುದಿಲ್ಲ. ನಿಮ್ಮದೇ ಒಂದು ವಿಭಿನ್ನವಾದ ಜೀವನವಾಗಿರುತ್ತೆ. ಅದಕ್ಕೆ ಕಾರಣ ಯಾವುದು ಯಾವ ಸಮಯದಲ್ಲಿ ಸಿಗಬೇಕೋ ಅದು ಆ ಸಮಯದಲ್ಲಿ ಸಿಗದೇ ಇದ್ದಾಗ, ಮುಂದೂಡಿಕೆಗಳಾದಾಗ ಇಂತಹ ಕಷ್ಟಗಳು ಎದುರಿಸಬೇಕಾಗತ್ತೆ. ವೈವಾಹಿಕ ಜೀವನಕ್ಕೆ ಕಾಲಿಡಲು ಕೆಲವು ತಂತ್ರಗಳನ್ನು ಮಾಡಿಕೊಳ್ಳಬೇಕು. ಯಾವುದೇ ದೋಷಗಳಿದ್ದರೂ ಮೊದಲು ನಿವಾರಣೆ ಮಾಡಬೇಕು. ಅದಕ್ಕಾಗಿ ನೀವು ಮಾಡಬೇಕಾಗಿರುವುದು ಇಷ್ಟೇ. ಮದುವೆಯಾದ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿರುವಂತಹ ನವ ದಂಪತಿಗಳನ್ನು ಮಾತನಾಡಿಸಿ ಅವರಿಬ್ಬರ ಕೈಯಿಂದಲೂ ಕೂಡ ಎರಡು ರೀತಿಯಾದಂತಹ ಅಕ್ಷತೆಗಳನ್ನು ತೆಗೆದುಕೊಳ್ಳಬೇಕು. ಅಂದರೆ ಒಂದು ಕುಂಕುಮದ ಅಕ್ಷತೆ, ಇನ್ನೊಂದು ಅರಿಶಿಣದ ಅಕ್ಷತೆ. ಇಬ್ಬರಿಂದಲೂ ಕೂಡ ಅದನ್ನು ತೆಗೆದುಕೊಳ್ಳಬೇಕು. ಯಾರು ಯಾವ ಅಕ್ಷತೆ ಕೊಟ್ಟರೂ ಪರವಾಗಿಲ್ಲ. ಇಬ್ಬರಿಂದಲೂ ಕೂಡ ಅಕ್ಷತೆಗಳನ್ನು ತೆಗೆದುಕೊಂಡು ಅದನ್ನು ಮನೆಗೆ ತಂದು ಒಂದು ಬಿಳಿಯ ಕಾಗದದ ಒಳಗೆ ಹಾಕಿ ಪೊಟ್ಟಣದ ರೀತಿಯಲ್ಲಿ ಗಂಟು ಹಾಕಿ ಕಟ್ಟಿ ಹಳದಿ ದಾರದಿಂದ ಅದನ್ನು ಕಟ್ಟಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟುಕೊಂಡು ರಾತ್ರಿ ನಿದ್ರೆ ಮಾಡಬೇಕು. ಬೆಳಗ್ಗೆ ಎದ್ದ ಬಳಿಕ ಅಕ್ಷತೆ ಕಾಳುಗಳನ್ನು ತೆಗೆದುಕೊಂಡು ನೀವು ಹರಳಿ ಮರದ ಬುಡಕ್ಕೆ ಹಾಗೂ ಇನ್ನೊಂದು ಸ್ವಲ್ಪ ತೆಗೆದುಕೊಂಡು ಬಂದು ಬೇವಿನ ಮರದ ಬುಡಕ್ಕೆ ಹಾಕಬೇಕು. ಈ ರೀತಿಯಾದ ಬಳಿಕ ನಿಮ್ಮ ಮನೆ ದೇವರಲ್ಲಿ ಸಂಕಲ್ಪ ಮಾಡಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಇದ್ದರೂ ಕೂಡ ಎಲ್ಲವೂ ನಿವಾರಣೆ ಆಗಬೇಕು. ಯಾವುದೇ ದೋಷಗಳು ಇದ್ದರೂ ಕೂಡ ನಿವಾರಣೆ ಆಗಬೇಕು. ಈ ರೀತಿ ನಿವಾರಣೆ ಆಗಿ ನನ್ನ ವೈವಾಹಿಕ ಜೀವನ ಮುಂದುವರಿಯುವಂತೆ ಆಗಬೇಕು. ಈಗಾಗಲೇ ಮೂವತ್ತು ಮೂವತ್ತೈದು ವರ್ಷಗಳು ತುಂಬುತ್ತಾ ಇದೆ, ಮದುವೆಯಾಗಲು ಸಾಧ್ಯವೇ ಆಗುತ್ತಾ ಇಲ್ಲ ಅಂತ ಭಕ್ತಿಯಿಂದ ಬೇಡಿಕೊಂಡು ಮದುವೆಯ ಜೀವನಕ್ಕೆ ಕಾಲಿಡುವಂತೆ ಒಳ್ಳೆಯ ರೀತಿಯಾದಂತಹ ವಧು ಅಥವಾ ವರ ನಮ್ಮ ಜೀವನದಲ್ಲಿ ಬರಬೇಕು ಅಂತ ಹೇಳಿಕೊಳ್ಳಿ. ಕೆಲವು ಮಂತ್ರಗಳನ್ನು ಶೇಷಗಿರಿ ಭಟ್ ಗುರುಗಳು ತಿಳಿಸ್ಕೊಡ್ತಾರೆ. ಅದನ್ನು ಹೇಳಿ ಪಠಣೆ ಮಾಡಿ ಖಂಡಿತವಾಗಿಯೂ ಮದುವೆಯಾಗತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.